Welcome to GS creation vlog, cooking vlog. ಎಲ್ಲರಿಗೂ ನಮಸ್ತೆ. ಬನ್ನಿ, ಇವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮೈಸೂರು ಬದನೆಕಾಯಿಂದ ಬದನೆಕಾಯಿ ಎಣ್ಣೆಗಾಯಿ ಹೇಗೆ ಮಾಡೋದು ನೋಡೋಣ. ಇದು ರೈಸ್ಗಾಗಿರ್ಬೋದು, ಚಪಾತಿಗಾಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಒಂದು ಪ್ಯಾನ್ಗೆ ಬಿಸಿ ಮಾಡೋಕ್ಕಿಟ್ಟು ಆ ಒಂದು ಪ್ಯಾನ್ಗೆ ನಾನು 2 ಇಡಿಯಷ್ಟು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. 2 ಇಡಿಯಷ್ಟು ಕಡಲೆ ಬೀಜನ ಹಾಕ್ಕೊಂಡು ನಾನು ಕಂಪ್ಲೀಟು ಡ್ರೈ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ನಾನು ಎಣ್ಣೆ ಆಗಲಿ ಏನಾಗಲಿ ಬಳಸ್ತಿಲ್ಲ, ಹಾಗೆ ಡ್ರೈ ರೋಸ್ಟ್ನ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಅದು ಸಿಪ್ಪೆ ಎಲ್ಲ ಬಿಡೋ ತನಕ ನಾವು ಚೆನ್ನಾಗಿ ಹುರಿದು ಇಟ್ಕೊಬೇಕು. ನೋಡಿ, ಇವಾಗ ಇಷ್ಟು ಹುರಿಬೇಕು, ಇಷ್ಟು ಸಿಪ್ಪೆ ಬಿಡೋ ತನಕ ಹುರ್ಕೊಬೇಕು. ಇದು ಹುರ್ಕೊಂಡು ಆದ ನಂತರ ಇದು ತಣ್ಣಗಾಗಲಿ ಅಂತ ಹೇಳಿಬಿಟ್ಟು ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಹಾಕಿ ಇಡ್ತಿದ್ದೀನಿ. ಅದು ಕಂಪ್ಲೀಟು ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ಕಂಪ್ಲೀಟ್ ಡ್ರೈ ರೋಸ್ಟ್ ಆದರೆ ಸಾಕು. ಇದನ್ನ ನಾನು ಒಂದು ಪ್ಲೇಟ್ಗೆ ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ, ಕಂಪ್ಲೀಟ್ ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಈಗ ಮತ್ತೆ ನಾನು ಅದೇ ಪ್ಯಾನ್ಗೆ ನಾನು ನೋಡಿ ಮತ್ತೆ 5 ಗೋಡಂಬಿನ ಹಾಕ್ಕೊತಾ ಇದ್ದೀನಿ. ಅದು ಕೂಡ ಡ್ರೈ ರೋಸ್ಟ್ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಎಣ್ಣೆ ಹಾಕ್ತಿಲ್ಲ. 5 ಗೋಡಂಬಿನ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಫ್ರೈ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಬಿಟ್ಟು ಮತ್ತೆ ಇದೇ ಪ್ಯಾನ್ಗೆ ನಾನು ಒಣ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಒಣ ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ. ಈಗ ತುರಿದಿರೋದಾದರೆ ನೀವು ಒಂದು 2ರಿಂದ 3 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ಹಾಗೆ ಸಣ್ಣ ಸಣ್ಣ ಕಟ್ ಮಾಡಿದ್ದೀನಿ ಅಲ್ವಾ, ಒಂದು 2 ಸ್ಪೂನಷ್ಟು ಕ್ವಾಂಟಿಟಿ ಸಾಕಾಗುತ್ತೆ ಇದು ನನಗೆ. ನೋಡಿ, ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈಗ ಮತ್ತೆ ನಾನು 1 ಸ್ಪೂನಷ್ಟು ಸನ್ಪ್ಯೂರ್ ಆಯಿಲ್ನ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಆಯಿಲ್ನ ಹಾಕಿ ಆದಮೇಲೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನಾನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈಗ ಅದ್ರ ಜೊತೆಗೆ ನಾನು ಸಣ್ಣ ಸಣ್ಣಗೆ ಹೆಚ್ಚಿರೋವಂಥ ಶುಂಠಿ ಹಾಕ್ತಾಯಿದ್ದೀನಿ. ಮತ್ತು ಸಿಪ್ಪೆ ತೆಗೆದು ಇಟ್ಟಿರೋವಂಥ ಬೆಳ್ಳುಳ್ಳಿ, 1 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು, ಸಿಪ್ಪೆ ತೆಗೆದಿಟ್ಟಿರೋದು. ಈಗ ಈ ಮೂರನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಈ ಈರುಳ್ಳಿ ಏನಿದೆ ಅದು ಕಂಪ್ಲೀಟು ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ನಾವು ಫ್ರೈ ಮಾಡ್ಕೊಳ್ಳೋಣ. ನಾವು ಎಷ್ಟು ಇದನ್ನು ಫ್ರೈ ಮಾಡ್ತೀವಿ ಟೇಸ್ಟು ಅಷ್ಟೇ ಚೆನ್ನಾಗಿ ಬರುತ್ತೆ ಕೂಡ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ, ಕಲರೆಲ್ಲ ಚೇಂಜ್ ಆಗಲಿ. ಇದು ಫ್ರೈ ಆಯ್ತಾ ಆಯ್ತಾ ನಾನು ಇಲ್ಲಿ 2 ಪೀಸಷ್ಟು ಚಕ್ಕೆ ಮತ್ತು 3 ಲವಂಗ ಇದಿಷ್ಟನ್ನು ಹಾಕಿ 2 ಆಯಿತಾ, 2 ಪೀಸ್ ಚಕ್ಕೆ ಮತ್ತು 3 ಲವಂಗ, ಇದೆರಡು ಐಟಮ್ನು ಹಾಕಿ ನಾನು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಓಕೆನಾ? ಇದೆರಡನ್ನೂ ಹಾಕಿ ನಾನು ಚೆನ್ನಾಗಿ ಮತ್ತೆ ಫ್ರೈ ಮಾಡಿಕೊಂಡು ಇದು ಕೂಡ ನಾನು ಕಂಪ್ಲೀಟು ತಣ್ಣಗಾಗೋದಕ್ಕೆ ಬಿಟ್ಟುಬಿಡ್ತೀನಿ.
ಈಗೇನು ನಾನು ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಫ್ರೈ ಮಾಡಿದ್ದೀನಿ ನಾನು. ಇದಿಷ್ಟನ್ನು ಕೂಡ ಕಂಪ್ಲೀಟ್ ಕೂಲ್ ಆಗೋದಕ್ಕೆ ಬಿಟ್ಬಿಡ್ತೀನಿ. ಅದು ಕೂಲ್ ಆಗೋಷ್ಟರಲ್ಲಿ ನಾನು ಕಡಲೆ ಬೀಜನ ಸಿಪ್ಪೆ ತೆಗೆದುಕೊಳ್ಳೋಣ. ಈಗ ಅದನ್ನ ಕೂಡ ಸಿಪ್ಪೆ ತೆಗೆದಾದಮೇಲೆ ನೋಡಿ, ಒಂದು ಕಾಲು ಇಡಿಯಷ್ಟು ನಾನು ಸಪ್ರೇಟ್ ತೊಗೊತಾ ಇದ್ದೀನಿ. ಯಾಕಂದರೆ ಅದು ನನ್ನ ಮಗಳಿಗೆ ನಾನು ಟಿಪ್ಸ್ ಕೊಡಲೇಬೇಕು. ಕಡಲೆ ಬೀಜ ಫ್ರೈ ಮಾಡಿದಾಗ ಅವಳಿಗೊಂದು ಕಾಲು ಇಡಿಯಷ್ಟು ತೊಗೊತಾ ಇದ್ದೀನಿ. ಈಗ ನೋಡಿ, ಒಂದು ಜಾರ್ಗೆ ನಾನು ಆಲ್ರೆಡಿ ಹುರಿದಿರುವಂಥ ಗೋಡಂಬಿ ಮತ್ತು ಕೊಬ್ಬರಿ ಡ್ರೈ ರೋಸ್ಟ್ ಏನು ಮಾಡಿದೆ ಅದೆರಡನ್ನೂ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗ ನಾನು ಕಡಲೆ ಬೀಜನ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಹಾಕಿದ ನಂತರ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಗರಂ ಮಸಾಲ ಮತ್ತು ಇಲ್ಲಿ 1.5 ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ನಿಮಗೆ ಖಾರ ಜಾಸ್ತಿ ತಿನ್ನೋರು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಬೋದು. ನಾವು ಮೀಡಿಯಮಾಗಿ ತಿನ್ನೋದ್ರಿಂದ ನಮಗಿಷ್ಟು ಸಾಕಾಗುತ್ತೆ ಖಾರ. ಈಗ ನಾನು ಅರ್ಧ ಕೆ ಜಿಯಷ್ಟು ಬದನೆಕಾಯಿನ ತೊಗೊಂಡಿದ್ದೀನಿ. ಆ ಅರ್ಧ ಕೆ ಜಿ ಬದನೆಕಾಯಿಗೆ ಇಷ್ಟು ಕ್ವಾಂಟಿಟಿ ಸಾಕಾಗುತ್ತೆ. ಈಗ ಅದಷ್ಟು ಹಾಕಿದ ನಂತರ ನಾನು ಮತ್ತು ಇದಕ್ಕೆ ನಾನು ಸ್ವಲ್ಪ ಅಂದರೆ 1 ಇಂಚಷ್ಟು ಬೆಲ್ಲನ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೇ ಡೈರೆಕ್ಟು. ಅದು ಹಾಕೊಂಡ ನಂತರ ನಾನು ಈಗೇನು ಫ್ರೈ ಮಾಡಿ ಇಟ್ಟಿದ್ದೆ ಈರುಳ್ಳಿ ಫ್ರೈ, ಅದು ತಣ್ಣಗಾಗಿದೆ. ಪೂರ್ತಿ ತಣ್ಣಗಾದ ಮೇಲೆ ಹಾಕ್ಕೊತಾ ಇದ್ದೀನಿ ನಾನು. ಈಗ ಇದು ಹಾಕ್ಕೊತಾ ಇದ್ದೀನಿ, ತಣ್ಣಗಾಗಿದೆ ಕಂಪ್ಲೀಟಾಗಿ. ಇದನ್ನ ಕೂಡ ಹಾಕಿ ನಾನು ನೆಕ್ಸ್ಟು ಒಂದು ಸಣ್ಣ ನಿಂಬೆ ಹಣ್ಣಿನ ಗಾತ್ರ ಹುಣಸೆ ಹಣ್ಣಿನ ರಸ. ನೀವು ರಸನಾದರೂ ತೊಗೊಬೋದು, ಕಲಸಿ ಹುಣಸೆ ಹಣ್ಣಾದರೂ ಹಾಕೊಬೋದು. ಒಂದು ಸಣ್ಣ ನಿಂಬೆಹಣ್ಣಷ್ಟು ನಾನು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿ ನಾನು ಸ್ವಲ್ಪ ಪೇಸ್ಟ್ ಮಾಡ್ತಾಯಿದ್ದೀನಿ. ಅತಿ ನೀರು ಹಾಕಲ್ಲ ನಾನು. ಈಗೇನು ಹುಣಸೆಹಣ್ಣು ಪೇಸ್ಟಲ್ಲಿ ಹಾಕಿದ್ದೆ ಅಷ್ಟೇ ನೀರನ್ನು ಹಾಕಿ ಇಷ್ಟಿದ್ರೆ ಸಾಕು. ನಾವು ರುಬ್ಬಿರೋದು ತರಿ ತರಿಯಾಗಿ ಇಷ್ಟಿದ್ರೆ ಸಾಕು. ಈಗ ನೋಡಿ, ನಾನು ಇಷ್ಟನ್ನು ತೊಗೊಂಡಿದ್ದೀನಿ ಬದನೆಕಾಯಿ, ಅರ್ಧ ಕೆ ಜಿ ಬದನೆಕಾಯಿ, ಮೈಸೂರು ಬದನೆಕಾಯಿ. ನಾನು ಇದನ್ನು 4 ಪೀಸ್ ಮಾಡ್ಕೊಂಡಿದ್ದೀನಿ, ಮಧ್ಯ ಮಧ್ಯ ಸೀಳ್ಕೊಂಡಿದ್ದೀನಿ. ಮಸಾಲೆ ತುಂಬೋದಕ್ಕೋಸ್ಕರ ಸ್ವಲ್ಪ ಹುಳ ಎಲ್ಲ ಇರುತ್ತೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಡೀಪಾಗಿ ಕಟ್ ಮಾಡಿದ್ದೀನಿ, ಗೊತ್ತಾಗಲ್ಲ ಇದರಲ್ಲಿ ಅಂತೇಳಿ. ನಾನು ಈ ರೆಸಿಪಿನ ಆಲ್ಮೋಸ್ಟ್ ಎಲ್ಲೂ ನೋಡಿರಲಿಲ್ಲ ಕೂಡ. ಆಲ್ಮೋಸ್ಟ್ ಇದನ್ನು ಗುಂಡು ಬದನೆಕಾಯಿ ಹಾಕಿ ಮಾಡ್ತಾಯಿದ್ರು ಸಾಮಾನ್ಯವಾಗಿ ಎಣ್ಣೆಗಾಯಿನ. ಬಟ್ ನಾನು ಊರಲ್ಲಿ ಒಂದ್ಸಲ ಇದನ್ನು ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅಂತೇಳಿ ಹಾಗೆ ರೆಡಿ ಮಾಡ್ತಿದ್ದೆ ಅಲ್ವಾ, ರೆಸಿಪಿ ಮಾಡ್ತಿದ್ದೆ ಅಲ್ವಾ, ಅದ್ರ ಜೊತೆಗೆ ಒಂದು ಕ್ಲಿಪ್ ಮಾಡೋಣ, ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಈಗ ನೋಡಿ, ಆ ಬದನೆಕಾಯಿ ಏನಿದೆ ಅದಕ್ಕೆಲ್ಲ ನಾನು ಮಸಾಲೆನ ಫಿಲ್ ಮಾಡ್ಕೋತಾ ಇದ್ದೀನಿ. ಈ ಥರ ಪ್ರತಿಯೊಂದು ಬದನೆಕಾಯಿಗೂ ಕೂಡ ಕಂಪ್ಲೀಟಾಗಿ ನೀಟಾಗಿ ಮಸಾಲೆ ಹಚ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಎಲ್ಲ ಬದನೆಕಾಯಿಗೂ ಕೂಡ. ಇದು ಇಟ್ಕೊಂಡ ನಂತರ ನಾನು ಈಗ ಒಂದು ಕುಕ್ಕರು, ಈಗ ನೋಡಿ ನಂಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಂಗೆ ಕಂಪ್ಲೀಟ್ ಒಂದಕ್ಕೆ ಹಾಕಿ ಎಲ್ಲ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇದ್ದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಏನು ಹಾಕ್ತಿಲ್ಲ, ನಾನು ಜಾಸ್ತಿನೇ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಹಾಕಿ ಸ್ವಲ್ಪ ಬಿಸಿ ಆದ ನಂತರ ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿದ ನಂತರ ನೋಡಿ, ಬದನೆಕಾಯಿನ ನಾನು ಒಂದೊಂದಾಗಿ ಒಂದೊಂದಾಗಿ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಒಂದೊಂದೇ ಒಂದೊಂದೇ ಹಾಕ್ಕೊತಾ ಇದ್ದಂಗೆ ಕಂಪ್ಲೀಟ್ ಹಾಕ್ಕೊತಿದ್ದೀನಿ.
ಈಗ ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಊರಿಗೆ ಹೋಗಿರೋದ್ರಿಂದ, ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಸಮಸ್ಯೆ ಇರೋದ್ರಿಂದ ನಾನು ಯಾವುದೇ ರೀತಿ ವಿಡಿಯೋ ಮಾಡೋದಕ್ಕಾಗಲಿ ಅಪ್ಲೋಡ್ ಮಾಡೋದಕ್ಕಾಗಲಿ ಆಗಿಲ್ಲ. ಕೆಲವೊಂದು ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ, ಬಟ್ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ನನಗೆ ಟೈಮು ಸಿಗ್ತಿಲ್ಲ. ಜೊತೆಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಅಪ್ಲೋಡ್ ಕೂಡ ಮಾಡೋಕ್ಕಾಗ್ತಿಲ್ಲ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಆ್ಯಂಡ್ ಕಮೆಂಟ್ನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ನೋಡಿ, ಈಗ ಎಲ್ಲ ಬದನೆಕಾಯಿನ ಹಾಕ್ಕೊಂಡಾದ ನಂತರ ನಾನು ಉಪ್ಪನ್ನ ಹಾಕ್ತಾಯಿದ್ದೀನಿ. ಪುಡಿ ಉಪ್ಪನ್ನೇ ಹಾಕೋದು. ನಾನು ಸಾಮಾನ್ಯವಾಗಿ ಜಾಸ್ತಿ ಪುಡಿ ಉಪ್ಪು ಯೂಸ್ ಮಾಡ್ತೀನಿ ಕಲ್ಲು ಉಪ್ಪಿಗಿಂತ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಪುಡಿ ಉಪ್ಪನ್ನ ಹಾಕ್ಕೊಂಡು ಒಂದು ಸಾರಿ ನಾನು ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಆಯಿತಾ? ನೋಡಿ, ನೀವು ನೋಡ್ತಿರ್ಬೋದಲ್ಲಿ ಪ್ರತಿಯೊಂದು ಬದನೆಕಾಯಿಗೂ ನಾನು ಏನು ಮಸಾಲೆ ಫಿಲ್ ಮಾಡಿ ಹಾಕಿದ್ದೆ, ಎಷ್ಟು ನೀಟಾಗಿ ಎಣ್ಣೆ ಬಿಟ್ಕೊತಾ ಇದೆ ಮಸಾಲೆ ಎಲ್ಲ ಅಂತೇಳಿ. ಈಗ ಹಾಕಿರೋ ಬದನೆಕಾಯಿನೆಲ್ಲ ಒಂದೊಂದು ರೌಂಡು ತಿರುವುಕೊತಾ ಇದ್ದೀನಿ ನಾನು, ಅಂದರೆ ಮಡಚುತ್ತಾ ಇದ್ದೀನಿ. ಈ ಕಡೆ ಸೈಡಿಂದ ಇನ್ನೊಂದು ಕಡೆ ಸೈಡ್ ಅದು ಬೇಯಲಿ ಅಂತ ಹೇಳ್ಬಿಟ್ಟು ತಿರುವುಕೊತಾ ಇದ್ದೀನಿ. ಈ ತಿರುವುಕೊಂಡಾದ ನಂತರ ಒಂದು 2 ನಿಮಿಷ ಹಾಗೆ ಬಿಟ್ಬಿಡೋಣ. ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಲಿ, ಚೆನ್ನಾಗಿ ಬೆಂದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಬೇಯ್ತಾ ಬೇಯ್ತಾ ಎಣ್ಣೆನೂ ಅಷ್ಟೇ ಚೆನ್ನಾಗಿ ನೀಟಾಗಿ ಬಿಟ್ಕೊತಾ ಇದೆ. ಈಗ ಇದು ಬೆಂದು ಬೆಂದು ಸ್ವಲ್ಪ ಎಣ್ಣೆ ಬಿಟ್ಕೊತಾ ಇದ್ದಂಗೆ ಈಗ ಉಳಿದಿರೋ ಮಸಾಲೆ ಏನಿದೆ ಅಲ್ವಾ, ಈಗ ನಾವು ಈಗ ಏನು ಫಿಲ್ ಮಾಡಿದ್ದೀವಿ ಮಸಾಲೆನ, ಆ ಫಿಲ್ ಮಾಡಿರೋದು ಬಿಟ್ಟು ಇನ್ನೂ ಸ್ವಲ್ಪ ಉಳಿದಿರೋ ಮಸಾಲೆ ಇರುತ್ತೆ ಅಲ್ವಾ, ಆ ಮಸಾಲೆನ ಮತ್ತೆ ನಾನು ಹಾಕ್ಕೊತಾ ಇದ್ದೀನಿ. ಆ ಮಸಾಲೆನ ಮತ್ತೆ ನಾನು ಹಾಕ್ಕೊಂಡು ನೋಡಿ, ಈಗ ಮತ್ತೆ ನಾನು ತಿರುವ್ಕೊತಾ ಇದ್ದೀನಿ. ಎಷ್ಟು ಎಣ್ಣೆ ಬಿಟ್ಕೊಂಡಿದೆ ಅಲ್ವಾ, ಇನ್ನೂ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಇದು ತಿರುವು ಆದ ನಂತರ ಈಗ ಉಳಿದಿಟ್ಟಿರೋಂಥ ಮಸಾಲೆನ ನಾವು ಹಾಕ್ಕೊಳ್ಳೋಣ. ಆಯಿತಾ? ಉಳಿದಿರೋ ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಉಳಿದಿರೋ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ಉಳಿದಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಗಟ್ಟಿಗೆ ಬೇಕಾ ಅದು ಮಸಾಲೆ ಫ್ರೈ ಏನು ಮಾಡ್ತಿರ್ತೀರ ನೀವು, ಅದು ಸ್ವಲ್ಪ ನಿಮಗೆ ಅತಿ ಗಟ್ಟಿಗೆ ಬೇಕಾ ಅಥವಾ ನಿಮಗೆ ಇನ್ನು ಸ್ವಲ್ಪ ತೆಳ್ಳಗೆ ಬೇಕಾ, ನಿಮಗೆ ಒಂದು ಥರ. ಅಂದರೆ ಇದು ನಾವೀಗ ಮಾಡ್ತಿರೋ ಅಂಥದ್ದು ಏನಿದೆ ಬದನೆಕಾಯಿ ಎಣ್ಣೆಕಾಯಿ ಅಂತ ಏನು ನಾವು ಹೇಳ್ತೀವಿ, ಇದು ಆಲ್ಮೋಸ್ಟು ವೈಟ್ ರೈಸಿಗಾಗಿರ್ಬೋದು, ಚಪಾತಿಗೆ, ದೋಸೆಗೆ, ಮತ್ತು ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಈ ಮಸಾಲೆ, ಎಲ್ಲದಕ್ಕೂ ಹೊಂದ್ಕೊಳ್ಳೋ ಅಂಥದ್ದು. ಹಾಗಾಗಿ ನಿಮಗೆ ಎಷ್ಟು ಬೇಕು ನೀರು ಅಷ್ಟನ್ನು ನಿಮಗೆ ಬೇಕಾಗಿರೋ ಕ್ವಾಂಟಿಟೀಲಿ ನೀವು ಹಾಕೊಬೋದು. ನನಗಿಷ್ಟು ಕ್ವಾಂಟಿಟಿ ಸಾಕು. ಈಗ ನಾನು ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನಾನು ನೀರು ಹಾಕ್ಕೊತೀನಿ, ಜಾಸ್ತಿ ಹಾಕಲ್ಲ. ಅಂದರೆ ಈ ಜಾರಲ್ಲಿ ಏನಿತ್ತಲ್ವ ಮಸಾಲೆ, ಆ ಮಸಾಲೆ ಎಲ್ಲ ಸ್ವಲ್ಪ ಜಾರಲ್ಲಿರೋದನ್ನೆಲ್ಲ ತೊಳೆದು ಹಾಕ್ತಿದ್ದೀನಿ ಅಷ್ಟೇ. ಒಂದು ಅರ್ಧ ಗ್ಲಾಸಷ್ಟು ನನಗೆ ಇಷ್ಟು ಕ್ವಾಂಟಿಟಿ ಸಾಕಾಗುತ್ತೆ. ನೋಡಿ, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರು ಹಾಕಿ ನಾನು ತಿರುವ್ಕೊತಾ ಇದ್ದೀನಿ. ಈಗ ತಿರುವಿಕೊಂಡು ಆದಮೇಲೆ ಇದರಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಕ್ವಾಂಟಿಟಿ ಎಷ್ಟಿರಬೇಕು ಏನು ಅಂತೇಳಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು, ಮಸಾಲೆ ಈ ಹದ ಇದ್ದರೆ ಸಾಕು. ಇಷ್ಟಿದ್ದ ಮೇಲೆ ನಾವು ಸ್ವಲ್ಪ ತಿರುಗಿಕೊಂಡು ಹಾಗೆ ಸ್ವಲ್ಪ ಸುತ್ತ ಒಂದೆರಡು ನಿಮಿಷ ಕುದಿಯೋಕ್ಕೆ ಅಂತ ಬಿಟ್ಬಿಡೋಣ. ಇದು ಸ್ವಲ್ಪ ಕುದ ನಂತರ ನಾನು ಇದಕ್ಕೆ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ವಿಷಿಲ್ನ ಬರ್ಸ್ಕೊತೀನಿ. ನಿಮಗೆಲ್ಲ ಟೈಮ್ ಇತ್ತು, ಸ್ವಲ್ಪ ನೀವು ಫ್ರೀ ಇದ್ರಿ ಅಂದರೆ ನೀವು ಬೇಕಿದ್ದರೆ ಬಾಣಲೀಲಿ ತವದ ಪ್ಯಾನಲ್ಲಿ ಮಾಡ್ಕೊಬೋದು. ಬಟ್ ನನಗೆ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಡೈರೆಕ್ಟು ಸ್ವಲ್ಪ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಕುಕ್ಕರಲ್ಲೇ ಹಾಕಿದ್ದೀನಿ. ಒಂದು ವಿಷಿಲ್ ಬಂದಮೇಲೆ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಕಂಪ್ಲೀಟಾಗಿ ಎಣ್ಣೆ ಏನು ಹಾಕಿದೆ ಅದೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಅದೆಲ್ಲ ಎಣ್ಣೆ ಬಿಟ್ಕೊಂಡ ನಂತರ ನೋಡಿ ತಿರುಗಿಸ್ತಾ ಇದ್ರೆ ಎಷ್ಟು ಘಮ ಬರ್ತಿತ್ತು ಮನೆಯೆಲ್ಲ. ಅಂದರೆ ನನ್ನ ಮಗಳು ಅಮ್ಮ ಚಿಕನ್ ಮಾಡಿದೀಯಾ ಅಂತ ಕೇಳ್ತಿದ್ಲು, ಚಿಕನ್ ಫ್ರೈ ಮಾಡ್ತಿದ್ಯಮ್ಮ ಅಂತ. Thank you. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ.